ಇನ್ನು ಬಿಜೆಪಿ ಪಾಳಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ರಾಜ್ಯಾಧ್ಯಕ್ಷರ ವಿರುದ್ಧ ರೆಬಲ್ಸ್ ಟೀಮ್ ಸಮರ ಸಾರಿದೆ. ಬೆಂಗಳೂರಿನಿಂದ ದೆಹಲಿಗೆ ತೆರಳಿದ ಯತ್ನಾಳ್ ಆಂಡ್ ಟೀಮ್ ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ದೆಹಲಿಗೆ ಪ್ರಯಾಣ ಬೆಳೆಸಿದ್ದ. ಸಂಜೆ ಯತ್ನಾಳ್ ಸೇರಿದ ಹಾಗೆ ಮತ್ತೊಂದು ಟೀಮ್ ದೆಲ್ಲಿಗೆ ದೌಡಾಯಿಸುತ್ತೆ. ತಡರಾತ್ರಿ ಸಂಸದರ ಜೊತೆಗೆ ಈ ಭಿನ್ನರು ಸಭೆ ಮಾಡ್ತಾರೆ. ವಿಜಯೇಂದ್ರ ವಿರುದ್ಧ ತಮ್ಗೇನ್ ಕಂಪ್ಲೇಂಟ್ಸ್ ಇದೆಯೋ, ಏನ್ ದೂರಿದೆಯೋ ಅದನ್ನ ನಾಯಕರ ಮುಂದೆ ಇಡ್ತಾರೆ. ಕುಮಾರ್ ಬಂಗಾರಪ್ಪ ಮತ್ತು ರಮೇಶ್ ಜಾರಕಿಹೊಳಿ ಈಗಾಗಲೇ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇನ್ನು ಸಂಜೆ ವೇಳೆಗೆ ಯತ್ನಾಳ್ ಸೇರಿದ ಹಾಗೆ ಮತ್ತೊಂದು ಟೀಮ್ ದೆಹಲಿಗೆ ಹೋಗುತ್ತೆ. ವಿಜಯೇಂದ್ರ ವಿರುದ್ಧ ದೂರನ್ನ ಕೊಡ್ತಾರೆ ಈ ನಾಯಕರು. ಸಂಸದರ ಜೊತೆ ಮೀಟಿಂಗ್ ಇದೆ. ವರಿಷ್ಠರ ಮುಂದೆ ವಿಜಯೇಂದ್ರ ಬದಲಾವಣೆಗೆ ಪಟ್ ಹಿಡಿತಾರಂತೆ ಯತ್ನಾಳ್ ಅಂಡ್ ಟೀಮ್ನವರು. ಬದಲಾವಣೆಯ ಕುರಿತು ರೆಬಲ್ಸ್ ನಾಯಕರು ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡುವಂತಹ ಯತ್ನ. ದೆಹಲಿಯಲ್ಲಿ ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ ಆಗತ್ತೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ಮಾರುತೇಶ್, ನಮ್ಮ ಪ್ರತಿನಿಧಿ ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ, ಬಿಜೆಪಿ ಪಾಳಯದಲ್ಲಿನ ಬಣ ಬಡಿದಾಟ ಈಗ ದೆಹಲಿಯ ಅಂಗಳ ತಲುಪಿರುವಂಥದ್ದು. ಯತ್ನಾಳ್ ಅಂಡ್ ಟೀಮ್ ವರಿಷ್ಠರಿಗೆ ದೂರನ್ನ ಕೊಡೋದಿಕ್ಕೆ, ಅದು ಕೂಡ ರಾಜ್ಯಾಧ್ಯಕ್ಷರ ವಿರುದ್ಧ ಅಂತ. ಈಗ ಇವತ್ತು ಏನೆಲ್ಲ ಮೀಟಿಂಗ್ ಆಗತ್ತೆ? ಈಗ ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ದೆಹಲಿಗೆ ಹೋಗ್ತಿದ್ದಾರೆ. ನೆಕ್ಸ್ಟ್ ಯಾರೆಲ್ಲ ಬರೋರಿದ್ದಾರೆ, ಯಾರನ್ನ ಮೀಟ್ ಆಗ್ತಾರೆ, ಏನ್ ಚರ್ಚೆ ಆಗತ್ತೆ?
ಹೈಕಮಾಂಡ್ ನಾಯಕರನ್ನ ಯಾರನ್ನ ಭೇಟಿ ಆಗ್ತಾರೆ ಅನ್ನೋದೇ ಸದ್ಯಕ್ಕಿರುವಂತ ಪ್ರಶ್ನೆ. ಯಾಕೆಂದ್ರೆ ಈ ಹಿಂದೆ ಹೋದಾಗ್ಲೂ ಕೂಡ ಅಮಿತ್ ಶಾ ಭೇಟಿಗೆ ಸಾಧ್ಯ ಆಗಿರ್ಲಿಲ್ಲ. ಸೊ ಹಾಗಾಗಿ ಈ ಬಾರಿಯ ಭೇಟಿ ಒಂದು ತಾರ್ಕಿಕ ಅಂತ್ಯ ಆಗಬಹುದು ಅನ್ನುವಂತ ಲೆಕ್ಕಾಚಾರಗಳು ಇದ್ದೇ ಇದೆ ಬಿಜೆಪಿಯಲ್ಲಿ. ಹಾಗಾಗಿ ಇವಾಗಾಗ್ಲೇ ಬೆಂಗಳೂರಿನಿಂದ ರಮೇಶ್ ಜಾರಕಿಹೊಳಿ ಮತ್ತು ಕುಮಾರ್ ಬಂಗಾರಪ್ಪ, ಎನ್.ಆರ್. ಸಂತೋಷ್ ಹೊರಟಿದ್ದಾರೆ. ಸಂಜೆ ಅಷ್ಟೊತ್ತಿಗೆ ಯತ್ನಾಳ್ ಮತ್ತು GM Siddeshwar, BP Harish ಸೇರಿದಂತೆ ಇನ್ನು ಕೆಲ ನಾಯಕರು ದೆಹಲಿಗೆ ಹೊರಡ್ತಾರೆ. ಹೈದರಾಬಾದ್ನಿಂದ ಕೆಲ ಮಧ್ಯಾಹ್ನ ನಾಯಕರು ಕೂಡ ಹೊರಡೋರಿದ್ದಾರೆ. ಸೊ ಸದ್ಯಕ್ಕೆ ಈಗಿರುವಂತ ಪ್ರಶ್ನೆ, ದೆಹಲಿಯಲ್ಲಿ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಭೆ ನಡೆಸ್ತಾರೆ. ಸಭೆಯಲ್ಲಿ ಏನು ಹೈಕಮಾಂಡ್ ನ ಮುಂದೆ ವಿಜಯೇಂದ್ರ ಅವ್ರನ್ನ ಇಳಿಸ್ಬೇಕು ಅನ್ನುವಂತ ಏನು ಅವರ ಕೂಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಕಾರಣಗಳು ಅನ್ನೋದನ್ನು ಕೂಡ ಹೈಕಮಾಂಡ್ ನ ಮುಂದೆ ಇಡಬೇಕು ಅನ್ನುವಂತ ತೀರ್ಮಾನಗಳಾಗಿದೆ. ಅಂದ್ರೆ ಈಗ ಆಗಿರುವಂತಹ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲೂ ಕೂಡ ಸಾಕಷ್ಟು ಗೊಂದಲಗಳಿದ್ದಾವೆ. ಜಿಲ್ಲಾಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆಗಳನ್ನೇ ಬುಲ್ಡೋಸ್ ಮಾಡಲಾಗಿದೆ ಅನ್ನುವಂತ ಆರೋಪಗಳಾಗಿದ್ದಾವೆ. ಮತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂತ ಪ್ರಭಾವಿ ನಾಯಕ ಎಗೈನೆಸ್ಟ್ ಜಿಲ್ಲಾಧ್ಯಕ್ಷರುಗಳನ್ನ ಮಾಡಲಾಗಿದೆ ಅನ್ನುವಂತ ಕಂಪ್ಲೇಂಟ್ಗಳಿದಾವೆ. ಸೊ ಈ ಎಲ್ಲಾ ಕಂಪ್ಲೇಂಟ್ಗಳನ್ನ ಇಟ್ಕೊಂಡು ಹೈಕಮಾಂಡ್ ನಾಯಕರ ಮುಂದೆ ಈ ರೆಬೆಲ್ಸ್ ಟೀಮ್ ಏನು ಒತ್ತಾಯವನ್ನ ಮಾಡ್ತಾರೆ, ವಿಜೇಂದ್ರ ಅವ್ರನ್ನ ತೆಗಿಬೇಕು ಅನ್ನುವಂಥದ್ದಷ್ಟೇ ಅವರ ಒನ್ ಲೈನ್ ಅಜೆಂಡಾ. ಇದಕ್ಕೆ ಹೈಕಮಾಂಡ್ ನಾಯಕರು ಅಂದ್ರೆ ಅವರು ಕೊಡುವಂತಹ ಕಾರಣಗಳಿರ್ಬೋದು, ಅವ್ರು ಕೊಡುವಂತಹ ಸಮಜಾಯಿಷಿಗಳಿರ್ಬೋದು, ಅವ್ರು ಕೊಡುವಂತಹ ದಾಖಲೆಗಳಿರ್ಬೋದು, ಸೊ ಇದನ್ನ ಹೇಗೆ ಪರಿಗಣಿಸ್ತಾರೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ.
ಮಾರುತೇಶ್, ಈಗ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗೋದಕ್ಕೂ ಮುನ್ನ ಸಂಸದರ ಜೊತೆ ಮೀಟಿಂಗ್ ಮಾಡ್ತಾ ಇದ್ದಾರೆ ರೆಬಲ್ಸ್ ಟೀಮ್ನವರು. ಸೊ ಸಂಸದರ ಸಹಕಾರ ಇವ್ರಿಗೆ ಸಿಗುತ್ತಾ ಅನ್ನೋದು ಕೂಡ ಪ್ರಶ್ನೆ ಆಗುತ್ತಾ?
ಅಲ್ಲ, ಈ ಹಿಂದೆ ಕೂಡ ಅಂದ್ರೆ ಈ ಗೊಂದಲಗಳಿಗೆ ತೆರೆ ಎಳೆಯುವಂತ ನಿಟ್ಟಿನಲ್ಲಿ ದೆಹಲಿಯಲ್ಲಿ ಸಂಸದರ ಜೊತೆಗೆ ಈ ರೆಬಲ್ಸ್ ಟೀಮ್ ನ ನಾಯಕರ ಜೊತೆ ಒಂದು ಸಭೆ ಕೂಡ ನಡೆದಿತ್ತು. ಅಂದ್ರೆ ಈ ಗೊಂದಲಗಳು ಆಗ್ಬಾರ್ದು, ಗಲಾಟೆಗಳಾಗ್ಬಾರ್ದು, ಈ ನಡುವೆ ಅಂದ್ರೆ ಈ ಭಿನ್ನ ಚಟುವಟಿಕೆಗಳು ನಡೀಬಾರ್ದು, ಪಾರ್ಟಿಗೆ ಡ್ಯಾಮೇಜ್ ಆಗುತ್ತೆ, ಮುಂದಿನ ಚುನಾವಣೆಗಳ ದೃಷ್ಟಿಯಿಂದ ಇರ್ಬೋದು, ಪಾರ್ಟಿಯ ಸಂಘಟನೆ ದೃಷ್ಟಿಯಿಂದಲೂ ಇರ್ಬೋದು, ಇದಾಗೋದು ಬೇಡ, ಇದೆಲ್ಲ ಸಮಾಧಾನ ಪಡಿಸ್ಬೇಕು ಅನ್ನುವ ಕಾರಣಕ್ಕಾಗಿ ದೆಹಲಿಯಲ್ಲಿ ಹಿಂದೆ ಸಂಸದರ ಜೊತೆ ಸಭೆ ಆಗಿತ್ತು. ಆದ್ರೆ ಆ ಸಭೆ ಆದ ಬಳಿಕ ಅದರ ರಿಸಲ್ಟ್ ಅನ್ನ ನೋಡಿದಾಗ ಈ ಹಿಂದೆ ಇದ್ದಂತಹ ರೆಬಲ್ ಆಕ್ಟಿವಿಟಿಗಳಿಗಿಂತಲೂ ಹೆಚ್ಚು ಚಟುವಟಿಕೆಗಳು ನಡೆದಿದ್ದಾವೆ. ಅದಕ್ಕೆ ಹೊಸಬರ ಸೇರ್ಪಡೆಗಳು ಕೂಡ ಆಗಿದಾವೆ. ಈಗ ಸುಧಾಕರ್ ಕೂಡ ಬಹಿರಂಗವಾಗಿ ಬಂದು ಮಾತನಾಡಿದ್ರು, ವಿಜೇಂದ್ರ ಅವರ ವಿರುದ್ಧ ಮಾತನಾಡಿದ್ರು, ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗಳ ಬಗ್ಗೆ ಟೀಕಿಸಿದ್ರು, ಇದೆಲ್ಲವೂ ಕೂಡ ನಡೆದಿದೆ. ಅಂದ್ರೆ ಭಿನ್ನರ ಬಣಕ್ಕೆ ಇನ್ನೊಂದಷ್ಟು ಜನ ಸೇರ್ಪಡೆ ಆಗುವಂತ ಪ್ರಯತ್ನಗಳು ಹಿಂದೆ ನಡೆದಂತಹ ಸಂಸದರ ಸಭೆಯ ಬಳಿಕ ಆಗಿತ್ತು. ಅಂದ್ರೆ ಈಗ ಆಗುವಂತಹ ಸಂಸದರ ಸಭೆ ಎಷ್ಟು ಮಹತ್ವವನ್ನ ಪಡೆದುಕೊಂಡಿದೆ ಅಂದ್ರೆ ಇದು ಈ ಅಸಮಾಧಾನವನ್ನು ತಣಿಸುವಂತದಕ್ಕೆ ಸಹಕಾರ ಕೊಡುತ್ತೋ ಅಥವಾ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅನ್ನುವಂತಹ ಅಜೆಂಡಾಕ್ಕೆ ಸಹಕಾರ ಕೊಡ್ತಾರೋ ಅನ್ನೋದು ಪ್ರಶ್ನೆಯಾಗಿದೆ.
Yes
ಆ ಸಭೆಯ ಬಳಿಕ.
yes yes, thank you, thank you Marutesh ನಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.